ಪ್ರಕೃತಿ ಪ್ರಕೃತಿ ಬೆಳೆಸುತ್ತೆ ಪ್ರಕೃತಿ ಉಳಿಸುತ್ತೆ ಪ್ರಕೃತಿ ಕಲಿಸುತ್ತೆ ಬೇಜಾರಾದಾಗ ಈ ಪ್ರಕೃತಿ ಪ್ರೋತ್ಸಾಹ ತುಂಬುತ್ತೆ ನಿರಾಸೆಯಾದಾಗ ಈ ಪ್ರಕೃತಿ ಆಸೆ ಹುಟ್ಟಿಸುತ್ತೆ ದುಃಖದಲ್ಲಿದ್ದಾಗ ಈ ಪ್ರಕೃತಿ ಸಂತೋಷದ ತಂಗಾಳಿ ಬೀಸುತ್ತೆ ಎಲ್ಲರೂ ಬೆಳಗ್ಗೆ ಬೇಗ ಎದ್ದು ಈ ಪ್ರಕೃತಿಯ ಮಡಿಲಲ್ಲಿ ಇಂಪಾದ ತಂಪಾದ ಗಾಳಿಯನ್ನು ಸೇವಿಸುತ್ತಾ ತಮ್ಮ ತಮ್ಮ ದೇಹವನ್ನ ಮನಸ್ಸನ್ನ ಶಾಂತವಾಗಿಸಿಕೊಳ್ಳುತ್ತಾರೆ ನಿಷ್ಕಲ್ಮಶವಾಗಿಸಿಕೊಳ್ಳುತ್ತಾರೆ ಹೊಸ ಯೋಚನೆ ಕಡೆಗೆ ಪಯಣ ಸಾಗಿಸುತ್ತಾರೆ ಮನದಲ್ಲಿ ಚಂಚಲತೆ ಶುರುವಾದಾಗ ಈ ಪ್ರಕೃತಿಯಲ್ಲಿ ಧ್ಯಾನಕ್ಕೆ ಮೊರೆ ಹೋಗುತ್ತಾರೆ ಮೊರೆ ಹೋಗಿ ಮನದಲ್ಲಿನ ಚಂಚಲತೆಯನ್ನು ದೂರವಾಗಿಸಿಕೊಳ್ಳುತ್ತಾರೆ ಹಾಗೆ ಈ ಪ್ರಕೃತಿ ಅವರಿಗೆ ಧೈರ್ಯ ತುಂಬುತ್ತದೆ ಶಾಂತಿ ನೆಲೆಸುತ್ತದೆ ಸ್ನೇಹಿತರೆ ಯಾರಾದರೂ ಕೊಂಕು ನುಡಿಗಳಾಡಿ ನೋವುಂಟು ಮಾಡಿ ಚಿಂತೆಗೆ ಒಳಪಡಿಸಿದರೆ ಕುಂಠಿತಗೊಳ್ಳಬೇಡಿ ಕುಗ್ಗಬೇಡಿ ಬನ್ನಿ ಬನ್ನಿ ಪ್ರಕೃತಿಯ ಮಡಿಲಲ್ಲಿ ಸುತ್ತಾಡಿ ಆ ಕೊಂಕು ನುಡಿಗಳು ಕುಂಠಿತವಾಗುತ್ತವೆ ಹೊಸ ಆಸೆ ಹೊಸ ಕನಸು ಮೊಳಕೆ ಹೊಡೆಯುತ್ತವೆ ಇದೇ ಅಲ್ಲವೇ ಪ್ರಕೃತಿಗಿರೋ ತಾಕತ್ತು ಸೋಮಾರಿಗಳೇ ಸೋಮವಾರದಿಂದ ರವಿವಾರದ ತನಕ ಸೋಮಾರಿಗಳಾಗಿ ಬದುಕಬೇಡಿ ಬನ್ನಿ ಈ ಪ್ರಕೃತಿಯ ಮಡಿಲಲ್ಲಿ ಬಂದು ಹೊಸ ಆಸೆ ಹೊಸ ಕನಸು ಹುಮ್ಮಸ್ಸು ತೇಜಸ್ಸು ಪಡೆದುಕೊಂಡು ಬದಲಾವಣೆ ತಂದುಕೊಂಡು ಸೋಮಾರಿತನದಿಂದ ದೂರಾಗಿ ಬಿಡಿ ದೂರಾಗಿ ಪ್ರಕೃತಿಗೆ ಬಿಡಿ ಚಿಂತನೆಗೆ ಮತ್ತು ಬದುಕಿನ ಹುಮ್ಮಸ್ಸಿಗೆ ನೇಚರ್ ಈಸ್ ದ ಬೆಸ್ಟ್ ಟೀಚರ್